ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ರಿ ಅನ್ಕೊಂತ ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಅಂಗಡಿ ಕ್ಲೀನ್ ಮಾಡಬೇಕು.
ಆದಷ್ಟು ಈ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ.
ಮನೆಯೆಲ್ಲ ಹಬ್ಬಕ್ಕೆ ಕ್ಲೀನ್ ಮಾಡೀನಿ, ಆದರೂ ಇದಷ್ಟು ಕ್ಲೀನ್ ಇಲ್ಲ.
ಇಲ್ಲಿ ನೋಡ್ರಿ, ನಾನು ತಲೆಗೆ ಮೆಹಂದಿ ಹಾಕ್ಕೊಂಡಿನಿ. ಆ ಮೆಹಂದಿ ಹಾಕಿದ್ದು ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಯಾವ ರೀತಿ ಮೆಹಂದಿನ ಹಚ್ಕೋಬೇಕು ಅನ್ನೋ ವಿಡಿಯೋ ಕೂಡ ಮಾಡಿದ್ದೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು. ಹಾಗೆ ನಾನು ಮೆಹಂದಿ ಹಚ್ಕೊಂಡಿನಲ್ಲ, ಮುಖಕ್ಕೆಲ್ಲ ಹತ್ತದ, ನಾನು ಅದನ್ನ ಗಮನಿಸೇ ಇಲ್ಲ. ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಗೊತ್ತಾಯಿತು. ಇರಲಿ ಪರವಾಗಿಲ್ಲ ಅಂತ ನಾನು ಅದನ್ನೇನು ಕಟ್ ಮಾಡ್ತಾಯಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಮೆಹಂದಿ ಹಚ್ಕೊಂಡಿದ್ನಲ್ಲ, ಒಬ್ಬಾಕಿ ಬೇರೆ ಇದ್ದೆ, ಅಂದರೆ ನಮ್ಮ ಮನೆಯವರು ಇರಲಿಲ್ಲ. ಹಂಗಾಗಿ ಅಡುಗೆ ಮಧ್ಯಾಹ್ನದ ಅಡುಗೆ ಏನು ಅಷ್ಟು ಮಾಡೋದಿರಲಿಲ್ಲ. ಹಂಗಾಗಿ ಅಂಗಡಿ ಕ್ಲೀನ್ ಮಾಡ್ಕೊಂಡ್ರಾಯ್ತು, ಹಬ್ಬ ಬೇರೆ ಬಂತು ದೀಪಾವಳಿ ಅಂಥೇಳಿ ಅಂದ್ಕೊಂಡೆ. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಭಾಳ ದಿನ ಆಯಿತು ನಾನು ಮೆಹಂದಿ ಹಚ್ಕೊಂಡಿದ್ದಿಲ್ಲ.
ಫುಲ್ ನಿದ್ದೆ ಹತ್ತಿದಾಗ ನಾಲಿಗೆ ಎಲ್ಲ ಹೊರಗೆ ಹಾಕಿ ಎಷ್ಟು ಚಂದ ಮಕ್ಕೊಳಣ ಮಕ್ಕಳವ. ಇಲ್ಲೇ ಇದ್ದೆ ಇಷ್ಟೊತ್ತು. ನಾವು ಎಲ್ಲಿರ್ತೀವಿ ಅಲ್ಲಿ ಇರ್ತಾನವ ಅರ್ಜುನ. ಇಷ್ಟೊತ್ತು ಇಲ್ಲೇ ಇದ್ದೆ, ಮೆಹಂದಿ ಹಚ್ಕೊಳೋ ಸಂಬಂಧ ಹೋಗಿನಿ. ಅವನ ಫುಲ್ ನಿದ್ದೆ ಬಂದದಲ್ಲ, ಹಂಗಾಗಿ ಇಲ್ಲೇ ಮಕ್ಕೊಳಣ. ಬರ್ರಿ, ನಮ್ಮ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡೋಣಂತ. ಫಸ್ಟು ಮ್ಯಾಲಿಂದ ಅಲ್ಲಿಂದ ಕ್ಲೀನ್ ಮಾಡ್ಕೊಂಬರ್ಬೇಕು. ಇದಿಷ್ಟು ಕ್ಲೀನ್ ಮಾಡೋ ಹೊತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇವಾಗ ಟೈಮ್ ಬಂದು 11:20 ಆಗ್ಯದ. 11:20 ಆಗ್ಯದ. ಹೋದ ವರ್ಷ ನಾವು ಕ್ಲೀನ್ ಮಾಡಿದ್ದು ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ದೇನು, ನಾನು ನಮ್ಮ ಮನೆಯವರು ಇಬ್ಬರು ಇದ್ದು ಇದಿಷ್ಟು 4 ಗಂಟೆನ 5 ಗಂಟೆ ಆಯಿತು. ಅಂದರೆ ಎಲ್ಲ ಕಿತ್ಬಿಟ್ಟು ಕ್ಲೀನ್ ಮಾಡಿ ಜೋಡಿಸೋಷ್ಟೊತ್ತಿಗೆ ಅಷ್ಟೊತ್ತಾಗಿತ್ತು. ನೋಡೋಕೆ ಸ್ವಲ್ಪ ಐಟಮ್ಸ್ ಅದಾವ ಅನ್ಸ್ತದ, ಆದರೆ ಎಲ್ಲ ಧೂಳ ಹೊಡೆದು ಒರೆಸಿ ಇಡಬೇಕಲ್ಲ, ಲೇಟ್ ಆಗುತ್ತಾ ನೋಡೋಣ ಅಂತ. ಒಬ್ಬಕ್ಕೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಬರ್ರಿ ಚಾಲು ಮಾಡೋಣ. ಅಪ್ಪ ಸುಮ್ಮನೆ ಕುಂತ್ರೆ ಕುಂತ ಬಿಡ್ತೀವಿ, ಏನಾದರೂ ಕೆಲಸ ಮಾಡಿದ್ರೆ ಕ್ಲೀನಿಂಗಾರ ಆಗುತ್ತೆ. ಅಯ್ಯೋ ಮಕ್ಕಳವ ಇಲ್ಲೇ ಇದ್ದೆ ಇಷ್ಟೊತ್ತು. ನಾವು ಎಲ್ಲಿರ್ತೀವಿ ಅಲ್ಲಿ ಇರ್ತಾನವ ಅರ್ಜುನ. ಇಷ್ಟೊತ್ತು ಇಲ್ಲೇ ಇದ್ದೆ, ಮೆಹಂದಿ ಹಚ್ಕೊಳೋ ಸಂಬಂಧ ಹೋಗಿನಿ. ಅವನ ಫುಲ್ ನಿದ್ದೆ ಬಂದದಲ್ಲ, ಹಂಗಾಗಿ ಇಲ್ಲೇ ಮುಕ್ಕೊಳೋಣ. ಬರ್ರಿ, ನಮ್ಮ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡೋಣಂತ. ಫಸ್ಟು ಮ್ಯಾಲಿಂದ ಅಲ್ಲಿಂದ ಕ್ಲೀನ್ ಮಾಡ್ಕೊಂಬರ್ಬೇಕು. ಇದಿಷ್ಟು ಕ್ಲೀನ್ ಮಾಡೋತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇವಾಗ ಟೈಮ್ ಬಂದು 11:20 ಆಗ್ಯದ. 11:20 ಆಗ್ಯದ. ನಾವು ಹೋದ ವರ್ಷ ನಾವು ಕ್ಲೀನ್ ಮಾಡಿದ್ದು ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ವೇನು, ನಾನು ನಮ್ಮ ಮನೆಯವರು ಇಬ್ಬರು ಇದ್ದು ಇದಿಷ್ಟು 4 ಗಂಟೆನ 5 ಗಂಟೆ ಆಯಿತು. ಅಂದರೆ ಎಲ್ಲ ಕಿತ್ಬಿಟ್ಟು ಕ್ಲೀನ್ ಮಾಡಿ ಜೋಡಿಸೋಷ್ಟೊತ್ತಿಗೆ ಅಷ್ಟೊತ್ತಾಗಿತ್ತು. ನೋಡೋಕೆ ಸ್ವಲ್ಪ ಐಟಮ್ಸ್ ಅದಾವ ಅನ್ಸ್ತದ, ಆದರೆ ಎಲ್ಲ ಧೂಳ ಹೊಡೆದು ಒರೆಸಿ ಇಡಬೇಕಲ್ಲ, ಲೇಟ್ ಆಗುತ್ತಾ ನೋಡೋಣ ಅಂತ. ಒಬ್ಬಕ್ಕೆ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ.
ಬರ್ರಿ ಚಾಲು ಮಾಡೋಣ. ಅಪ್ಪ ಸುಮ್ಮನೆ ಕುಂತ್ರೆ ಕುಂತ ಬಿಡ್ತೀವಿ, ಏನಾದರೂ ಕೆಲಸ ಮಾಡಿದ್ರೆ. ಕ್ಲೀನ್ ಮಾಡಿ ಇಲ್ಲಿ ತನಕ ಕ್ಲೀನ್ ಆಗಿದೆ. ಅಂದರೆ ಒಂದೊಂದು ಕ್ಲೀನ್ ಮಾಡ್ಕೊಂಡು ಜೋಡ್ಸಕ್ಕೆ ನಾನು, ಯಾಕಂದ್ರೆ ಭಾಳ ತಾಡ್ತದ, ಅವು ಆ ಕಡೆ ಈ ಕಡೆ ಆಗ್ಬಿಟ್ಟು ಅಂತೇಳಿ. ಇಲ್ಲೆಲ್ಲ ಧೂಳು ಹೊಡ್ಕೊಂಡಿನಿ, ಅಷ್ಟು ಧೂಳು ಮೇಲೆಲ್ಲ ಧೂಳು ಹೊಡ್ಕೊಂಡು ಮತ್ತೆ ಈ ಕಡೆದೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಗೋಡೆ ಎಲ್ಲ ಒರೆಸ್ಕೊಂಡಿನಿ, ಒದ್ದೆ ಬಟ್ಟೆ ಮಾಡ್ಕೊಂಡು ಎಲ್ಲ ಮೇಲೆಲ್ಲ ಒರೆಸ್ಕೊಂಡು ಇದೆಲ್ಲ ಮುಗಿಸ್ಕೊಂಡಿನಿ. ಮತ್ತು ಇದೆಲ್ಲ ಐತಿ, ಇದೆಲ್ಲ ಮುಗಿಸ್ಕೊಂಡ್ಮೇಲೆ ಇದೆಲ್ಲ ಒರೆಸಿದ್ರೆ ಆಯ್ತು. ಅಂದರೆ ಇದೆಷ್ಟು ಐತಿ. ಮತ್ತು ಇದು ಕೂಡ ಆಗಿದೆ, ಅಷ್ಟು ಸುತ್ತ ಎಲ್ಲ ಒರೆಸ್ಕೊಂಡಿನಿ. ಇದು ಕೂಡ ಒರೆಸ್ಕೊಂಡು ಎರಡು ಕಬೋರ್ಡ್ ಟೈಪ್ ಅದಾವಲ್ಲ, ಇವೆರಡು ಒರೆಸ್ಕೊಂಡು ಈಗ ಇಷ್ಟ ನೋಡ್ರಿ, ಅವೆರಡು ಕಬೋರ್ಡ್ನಾಗ ಇಷ್ಟ ಅದಾವು. ಇವೆಲ್ಲ ಒರೆಸಿ ಅಲ್ಲಿ ಇಟ್ಕೋಬೇಕು. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ನಾನು 11:20ಕ್ಕೆ ಸ್ಟಾರ್ಟ್ ಮಾಡಿದೆ, ಈಗ 1 ಗಂಟೆಗೆ ಬಂದದ, 15 ನಿಮಿಷ ಕಡಿಮೆ ಐತೆ. ಇನ್ನು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಇದಿಷ್ಟು ಕೆಲಸ ಮುಗಿದ್ರೆ ಆದಾಗ ಇದಿಷ್ಟೇನು ಒರೆಸ್ಕೊಂಡು ಭಾಳ ತಾಗಿಲ್ಲ. ಇವೆಲ್ಲ ಜೋಡ್ಸ್ ತೆಗೆದ್ಬಿಟ್ಟು ಒಂದೊಂದು, ಅಂದರೆ ಇದೆಲ್ಲ ತೆಗೆದ್ಬಿಟ್ಟು ಒರೆಸ್ಕೊಂಡು ಇವೆಲ್ಲ ಒರೆಸಿ ಮತ್ತೆ ಇಡೋದು. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಪಟ ಪಟ ಮುಗಿಸ್ಕೊಂಡು ನೋಡೋಣ ಇವಾಗ ಹೆಂಗೈತೆ ನೋಡ್ರಿ, ಆಮೇಲೆ ಹೆಂಗೆ ತೋರಿಸ್ತೀನಿ ಅಂತ. ಮೆಹಂದಿ ಆರ್ಯದ, ಇನ್ನೂ ಸ್ವಲ್ಪ ಆರ್ಬೇಕು. ಇಷ್ಟಾಗಿದೆ. ಮತ್ತೆ ಎಲ್ಲ ಜೋಡಿಸ್ಕೊಂಡು ಕೆಲಸ ಮುಗಿದ್ಮೇಲೆ ಮತ್ತೆ ನಾನು ಸಿಗ್ತೀನಿ ಅಂತ.
ಇಲ್ಲಿ ನೋಡ್ರಿ, ನಮ್ಮ ಯಜಮಾನ್ರು ಬಂದರು. ಗೇಟ್ ತೆಗಿಯಕತ್ತೀನಿ, ಗೇಟ್ ತೆಗಿಯೋಷ್ಟು ಪುರ್ಸೊತ್ತಿಲ್ಲ ಅವನಿಗೆ, ಖುಷಿ ಅಷ್ಟು ಬಂದುಬಿಟ್ರು ಅಂತ. ಪ್ರತಿ ಸಲ ಯಾವಾಗಲಾದರೂ ಎಲ್ಲಿಗಾದರೂ ಹೋಗಲಿ ಅವನಿಗೆ ನಮ್ಮ ಮನೆಯವ್ರು ಬಂದರೆ ಅಷ್ಟು ಖುಷಿ. ಹೋಗೋ ಮುಂದೆ ಕಳ್ಸೋಕೆ ಬಿಡೋಂಗಿಲ್ಲವ, ಹೋಗ್ತೀನಂದ್ರೆ ಅಷ್ಟು ಕಷ್ಟ ಆಗುತ್ತಾ.
ಎದಕ್ಕೆ?
ಬಿಡ.
ಇದ್ಯಾವುದು ಬೇರೆ ಐತಿಲ್ಲ.
ಕೃಷ್ಣ ಸರ್ ನಿನ್ನ ನಿನಗೆ ತಂದಿ ವಾಕಿಂಗ್ ಸರ್ ಬಾ, ವಾಕಿಂಗ್ ಸರ್ ಕದ ಬಿಡ್ರ. ವಾಕಿಂಗ್ ಬಾ. ಹ್ಞೂ.
ವಾಕಿಂಗ ವಾಕಿಂಗ್ ವಾಕಿಂಗ್.
ಯಾಕ ನೀನು ಯಾಕಮ್ಮ?
ಅದು ಯಾವಾಗ ಮಂದಿ ನಾಯಿ ನೋಡಿದ್ರೆ ಎಷ್ಟು ಚಂದ ಇಡ್ಸಿ ಅಂತ. ಇದು ಸುಮ್ಮನೆ ಇರಂಗಿಲ್ಲ ಒಟ್ಟು. ಒಂದು ಸ್ವಲ್ಪ ತಾನೆ ಸುಮ್ಮನೆ ಇರ್ತೀಯ, ಒಂದು ಫೋಟೋಕನ ಪೋಸ್ ಕೊಡಕ ನಾವು ಇರ್ತೀವಿ ಹಾಕ್ಯಂತೀಯ. ಹೋಗ್ಬಿಡು ನಡಿ, ಮತ್ತೆ ನಡಿ ಹೋಗ್ಬಿಡು.
ತಗೋದ್ನಾ?
ಓತನಾ ಬಾಯ್. ಹೋಗ್ಲಿ ಬಿಡ ಪಾಪ, ಹೋಗ್ಲಿ ಬಿಡ, ಹೋಗ್ಲಿ ಬಿಡ.
ಇಲ್ಲ ಬರೋದು.
ಮತ್ತು ಹೋಗ್ತೀನಿ ಅಂದದಕ್ಕೆ ಹೆಂಗೆ ಮಾಡಕತ್ತ, ಬೇಡ ನೀನು ಹೋಗ್ಬೇಡ, ಎಲ್ಲಿಗೆ ಹೋಗ್ಬೇಡ ಅಂತ.
ತಗೋದ.
ಹೋಗ್ಲಿ ಬಿಡ.
ಚಪ್ಪಲಿ ಹಾಕ್ಕೊಂಡು ನಮ್ಮ ಮನೆಯವ್ರು ಎಲ್ಲಿಗೂ ಹೋಗಂಗಿಲ್ಲ, ಹೊರಗಡೆ ಹೋಗಂಗಿಲ್ಲಲ್ಲ. ಹಂಗಾಗಿ ಈ ಚಪ್ಪಲಿ ಬಿಟ್ಟರೆ ಎಲ್ಲಿಗೂ ಹೋಗಂಗಿಲ್ಲ.
ಬಾ, ಹೋಗ್ಲಿ ಬಿಡ.
ಚಪ್ಪಲಿ ಕಸ್ಕೊಂಡು ಹೋಗಿ ಎಲ್ಲಾರು ಬಚ್ಚಿಟ್ಬಿಡ್ತದೆ. ಅಂದರೆ ಮಾಳಿ ಮ್ಯಾಗ ಈ ಥರ ಹಿಂಗೆಲ್ಲ ತೊಗೊಂಡೋಗಿ ಹಾಕಿ ಬಂದ್ಬಿಡ್ತದೆ.
ಹೋಗ.
ಸರಿ, ಹೋಗ್ಬಾರ್ದಾ?
ಸರಿ ಸರಿ ಸರಿ, ಹೋಗ್ಲಿ ಬಿಡ.
ಇವನಿದ್ರೆ ನಮ್ಗೆ ಏನೋ ಒಂಥರ ಖುಷಿ. ಇನ್ನೂ ನಾವು ಹೇಳಿದಕ್ಕೆಲ್ಲ ರೆಸ್ಪಾನ್ಸ್ ಮಾಡಿದ.
ಬಿಡ್ರ.
ಆದರೆ ಇಲ್ಲಿ ಸಾಂಗ್ ಏನೋ ಹಾಕಿದ್ರು, ಹಂಗಾಗಿ ನಾನು ಅದನ್ನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
<laughs> ಬಿಡ ಮಾಮನ. ಬಿಡ. ಬಿಡು ಬಿಡು ಬಿಡ.
ಎಲ್ಲಿಗೂ ಹೋಗ್ಬಾರ್ದು ನೀನು ಅಂತೇಳಿ ಲುಂಗಿ ಹಿಡಿದು ಎಳಾಕತ್ತದ, ಮನೆಗೆ ಹೋಗೋಣ ಬಾ ಅಂತ.
ಬಿಡ, ಆಯ್ತು, ಬಿಡ ಮಾಮ. ಹೋಗ ಬಿಡು, ಹೋಗ. ಮನೆ ಬಾ.
ಅಷ್ಟು ಮೂಕ ಪ್ರಾಣಿ ನೋಡ್ರಿ, ಮನುಷ್ಯನಿಗೆ ಇಲ್ಲದ ನಿಯತ್ತು ನಾಯಿಗೆ ನೋಡ್ರಿ ಎಷ್ಟು.
ಓದ್ತಾನಂತ ಅಪ್ಪ.
ನನಗೆ ಎಲ್ಲನೂ ಅರ್ಥ ಆಗುತ್ತಾ.
ಹೋಗ್ಲೇ?
ಮನೆ ತನಕ ಬಂದರೆ ಅವಂಗೆ ಅವಾಗ ಸಮಾಧಾನ, ಎಲ್ಲಿಗೂ ಹೋಗಲ್ಲಂತ.
ಹೋಗ್ಲಿ ಬಿಡು. ಏನು ನಾ ಓದ್ತೀನಿ ಇವಾಗ. ಎಲ್ಲಿ ಎಲ್ಲ ಆಗಿಲ್ಲ ಆಗಿಲ್ಲ, ಇನ್ನು ಈಗ ಹೂವು ಬಿಡಾಕತ್ತಾವ. ಅಂಗಡಿ ಎಲ್ಲ ಧೂಳು ಬಳ್ದು ಇಷ್ಟತನ ಆಯ್ತು ಓಸ್ ಕಿತ್ತಿ.
ಗಿಡ ನಾಲ್ಕು ಮಾಡ್ಬೇಕು.
ಹ್ಞೂ, ಹೋಗ್ಬರ್ರಿ.
ನೋಡ್ರಿ, ಕ್ಲೀನಿಂಗ್ ಮಾಡಿ ಸ್ನಾನ ಅಂದರೆ ಮನ್ಯಾಗ ಒಂದಿಷ್ಟು ಕೆಲಸ, ಮುಸ್ರೆ ಎಲ್ಲ ತಿಕ್ಕವಿದ್ದವು, ಅವು ಹಂಗೆ ಇದ್ವಲ್ಲ, ಅವನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ನಾನು ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ ನಾನು ವೀಡಿಯೋ ಮಾಡೋಷ್ಟೊತ್ತಿಗೆ ಒಂದು ಫೋನ್ ಬಂತು ಮೀಶೋದಿಂದ. ನಾನು ಎತ್ತಲಿಲ್ಲ, ಯಾಕೋ ಅದು ಬೇರೆ ನಂಬರ್ ಥರ ಕಾಣಿಸ್ತಿ, ಕಂಪ್ನಿ ನಂಬರ್ ಇರಬೇಕಲ್ಲ ಅಂತ ಸುಮ್ಮನೆ ಅದೇ ನಮ್ಮ ಮನೆಯವ್ರಿಗೆ ಹೇಳಕತ್ತಿದ್ದೆ. ಹಂಗೆ ವೀಡಿಯೋ ಮಾಡ್ಕೊತಾನೆ ಹೇಳಿದೆ ನಮ್ಮ ಮನೆಯವರಿಗೆ, ಯಾರ್ದು ಎತ್ತು ಫೋನ್ ತೆಗಿ ಅಂತ ಅಂದರು. ನಾನು ನೋಡೋಣ ತಡಿ ಅಂತ ಸುಮ್ಮನೆ ಆದೆ. 2-3 ಸಲ ಫೋನ್ ಬಂತು, ಆಮೇಲೆ ರಿಸೀವ್ ಮಾಡಿದೆ. ಅವರು <clears throat> ಮೀಶೋದವ್ರು ಬಂದಿದ್ದರು. ನೋಡಿರಿ, ಇದೇ ನನ್ನ ಪಾರ್ಸಲ್, ಏನೋ ಅಂತ ತೋರಿಸ್ತೀನಿ ಬರ್ರಿ ನೋಡೋಣಂತ.
ಹೆಸರು ಹಸಿಲ್ಲ ಯಾಕದು?
ಹ್ಞೂ, ಸುಮ್ಮನೆ ಇರಮ್ಮ, ಏನು ನೋಡಮ್ ತಡಿ, ನಿನಗಷ್ಟ ಸುಮ್ಮನೆ ಇರ. ಅದೇನು ತಿನ್ನೋದಲ್ಲ, ಹೊಡಿತೀನಿ ನೀನು. ಕೂಚು ಸುಮ್ಮ ಕೂಚು. ಎಂತ ರೀತಿ ಪ್ಯಾಕಿಂಗ್ ಮಾಡ್ಯಾರ ಇವರು. ಕುಂದ್ರು ಕುಂದ್ರು, ಹೇಳಿದ ಮಾತು ಕೇಳ್ದ? ಕುಚ್ ನೋಡಮ್ಮ.
ಹೆಸರು ಹಸಿಲ್ಲ. ಹೆಸರು ಹಸಿಲ್ಲ. ಬೇರೆ. ನಾವೆಲ್ಲ ಕವರ್ ಮಾಡ್ತೀವಿ ಬಿಡ. 4 ಹತ್ರ ಹೋಗ್ತಲ್ಲ ಮ್ಯಾಕ್. ಹೆಸರು ಹೆಸರು.
ಸುಮ್ಮನೆ ಇರಪ್ಪ.
ಹ್ಞೂ.
ಮ್ಯಾಲೆ ಇದೆ, ಮ್ಯಾಲೆ ಬೇಕು, ಕೆಳಗೆ ಬೇಕು ನಿಮ್ಗೆ? ಮ್ಯಾಲೆ ಇದು ಕೆಳಗೆ ನೋಡಿ, ನಿಮ್ಗೆ ಯಾವ್ದು ಬೇಕು ನೋಡಿ. ಇವಾಗ
ನಿಮ್ಮ ತಾವು ಎರಡು ತಗೋ.
ಇದು ಡಬಲ್ ಸೀಟ್ ಅದೇ ಕೆಳಗದ ಡಬಲ್ ಅಂತ ಎರಡು ಇರ್ತಾವಲ್ಲ ಅದು ವರ್ಷ ಸಿಂಗಲ್ ಇದು ಲಾಸ್ಟ್ ಇದು ಮ್ಯಾಲಿದೆ ಸಿಂಗಲ್ ಇದ್ದು ಮ್ಯಾಲೆ ಲಾಸ್ಟ್, ಸಿಂಗಲ್ ಇದ್ದು ಡಬಲ್ ಲಾಸ್ಟ್. ಇದು ಕೆಳಗದು. ಇದು ಕೆಳಗೆ ಲಾಸ್ಟ್. ಮ್ಯಾಲೆ ಇರೋದು ಮ್ಯಾಲೆ ಸೂಪರ್ ಅದ. ಏನು ಆರಾಮ ಮಾಡ್ತಾರೆ ಕೆಳಗಡೆ ಎತ್ತಿದ್ರೆ ಸೂಪರ್.
ಚೆನ್ನಾಗೈತೆ ಕ್ವಾಲಿಟಿ.
ಹಾಕ್ಲಾ? ನಿಮ್ಗೆ ಯಾವ್ದು ಬೇಕಾ? ಮ್ಯಾಲೆ ಬೇಕಾ ಕೆಳಗೆ ಬೇಕಾ ಕೇಳ್ಬಿಡು. ಇದು ಮ್ಯಾಲೆ ಉಪ್ಪರ್ ಅಂದ್ರೆ ಮ್ಯಾಲೆ, ಲೋವರ್ ಅಂದ್ರೆ ಕೆಳಗೆ.
ಸುಮ್ಮನೆ ಇರೋ, ತಗೋಬಾರ್ದು.
ನಿಮ್ಗೆ ಯಾವ್ದು ಅಂತ ತಗೋ. ಅದೇ 540 ರೂಪಾಯಿ ಆಗುತ್ತೆ. ಹಂಗೆ ಎಲ್ಲ ಸೇರಿ ಒಂದು 30-40 ರೂಪಾಯಿ ಹೆಚ್ಚಾಗ್ಬೋದು.
ಕುಚ್ ಸುಮ್ ಕುಚ್.
ಹ್ಞೂ, 495, 495 ಐತೆ.
ಹ್ಞೂ, ಹಾಕೋಬಿಡ್ಲ. ಏನು ಅವು ತಿನ್ನೋದ ಅನ್ನೋದೇನು?
ಡಬಲ್ ಸೀಟ್ ಅದ ಅದ.
ತಿನ್ನೋದಾ?
ಒಂದೊಂದು ಸೀಟ್ ಮೇಲೆ ಒಂದೊಂದು ಸೀಟ್ ಮೇಲೆ ಮಕ್ಕೋಬೇಕು. ಇದು ಮಾಡಲ್ಲ, 495 ಮಾಡಲ್ಲ.
ಹಿಂಗೆ ಹಾಕ್ಬಿಡಮ್ಮ ನಿನಗೆ, ಹಿಂಗೆ ಹಾಕ್ಬಿಡಮ್ಮ. ಹಾಂ, ಹಿಂಗೆ ಹಾಕ್ಬಿಡ. ಹೇಳವಾ, ಇಲ್ಲೇ ಇದೀನಿ ಬಾ.
ಹಾಂ, ತಲೆ ಬರುತ್ತೆ.
ಹಾಂ, ಐದಾ ಕೊಡು.
ಅದೇ 540 ರೂಪಾಯಿ ಸರಿ.
ಎಲ್ಲೈತೆ ಗೊಂಬೆ? ಅಲ್ಲೈತೆ ಗೊಂಬೆ. ತಗ, ಆ ಗೊಂಬೆ ತಗೋ ಫಸ್ಟ್. ಗೊಂಬೆ ತಗೋ, ಗೊಂಬೆ ತಗ. ಇದು ಬೇಡ ಗೊಂಬೆ. ಯಾವ್ದು ಬೇಕಿದ್ರಾಗ? ಎರಡರಾಗ ಯಾವ್ದು ಬೇಕು ಇದ್ರಾಗ?
ನೆಲಮಂಗಲದಾಗ.
ಇದ್ರಾಗ ಯಾವ್ದು ಬೇಕು?
ಹೋಗಲ್ಲ.
ಯಾವ್ದು ಬೇಕು? ಇದು ಬೇಕಾ? ಇದು ತಗ, ಇದು ತಗ, ಇದು ತಗ, ಇದು ತಗಮ್ಮ. ಇಲ್ಲ, ಇದು ತಗೋ. ಇದು ತಗೋಬಾರ್ದು. ನೀನು ಗೊಂಬೆ ತಗೊಂಡು ಹೋಗು. ನಿನ್ ಗೊಂಬೆ ಬೇಕಿಲ್ಲ ಇವಾಗ, ಇದು ಬೇಕು ಹೊಸದು. ಇದು ತಗ, ನೀನು ಗೊಂಬೆ ತಗೊಂಡು ಹೋಗ. ನೀನು ಗೊಂಬೆ ತಗೋ. ಇತ್ತ ನೀನು ಗೊಂಬೆ ತಗೊಂಡು ಹೋಗ್ಬಿಡು. ಎದಕ್ಕೆ ಇಲ್ಲಿ? ಅದಕ್ಕೆ ಇಲ್ಲಿ ತಗೋ, ಈ ಗೊಂಬೆ ತಗೋ. ಇಲ್ಲ, ಈ ಗೊಂಬೆನೇ ತಗ. ನೀನು ಗೊಂಬೆ ತಗೊಂಡು ಹೋಗ್ಬೇಕು, ಅದು ಕೊಡಂಗಿಲ್ಲ.
ನೋಡ್ರಿ ನಮ್ಮ ಅರ್ಜುನ ಹಿಂಗೆ ನೋಡ್ರಿ, ಏನಾರು ಮಾಡಕ್ಕೆ ಕುಂತಾಗ ಹಿಂಗೆ ಬಂದು ಕಾಡ್ತಿರ್ತಾನ. ಡೈಲಿ ಇದೇ ಇವನ ಕೆಲಸ. ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.